ಈ ಥರ ಅದ್ಭುತವಾದ ಚಿಕನ್ ಪೆಪ್ಪರ್ ಫ್ರೈಯೊಂದಿಗೆ ನಿಮ್ಮ ಜೊತೆ ಬಂದಿದ್ದೀನಿ ಫ್ರೆಂಡ್ಸ್. ನೋಡಿ, ಸವಿರಿ, ಟೇಸ್ಟ್ ಹೇಗಿದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಚಿಕನ್ ಪ್ರಿಯರಿಗೊಂದು ಸಿಂಪಲ್ಲಾಗಿ ಮಾಡೋಂತಹ ಹಾಗೆ ಸಖತ್ ಟೇಸ್ಟಿಯಾಗಿರುವಂತಹ ಚಿಕನ್ ಫ್ರೈ ಇದು. ಈ ಥರ ಕುಟ್ಟಾಣಿಲಿ ಕುಟ್ಟಿ ಪುಡಿ ಮಾಡಿ ಪೆಪ್ಪರ್ ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. Welcome back to Sushma Kutumba channel. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಗುತ್ತೆ ಅವರೆಲ್ಲ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋ ಮೂಲಕ Sushma kutumba ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೀವು ಒಂದೇ ಥರ ಚಿಕನ್ ತಿಂದು ತಿಂದು ಬೇಜಾರಾಗಿದೆ ಅಲ್ವಾ? ನನಗಂತೂ ಬೇಜಾರಾಗಿತ್ತು. ಈ ಚಿಕನ್ ಪೆಪ್ಪರ್ ಫ್ರೈನ ನಾನು ವೀಕ್ಲಿ ಒನ್ಸು ಇಲ್ಲಾಂದರೆ 15 ಡೇಸ್ಗೆ ಒಂದು ಸರಿನಾದರೂ ಚಿಕನ್ ಪೆಪ್ಪರ್ ಫ್ರೈನ ಮಾಡ್ಕೊಂಡು ತಿಂತಾ ಇರ್ತೀವಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಬನ್ನಿ, ಈ ಚಿಕನ್ ಪೆಪ್ಪರ್ ಫ್ರೈನ ಸಿಂಪಲಾಗಿ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೆ ಮೊದಲು ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂದರೆ, ನೋಡಿ, 1/4 ಟೇಬಲ್ ಸ್ಪೂನಷ್ಟು ಸೋಂಪು ತೊಗೊಂಡಿದ್ದೀನಿ, ಮತ್ತು ಒಂದು ಸ್ಪೂನ್ ಧನಿಯಾ, 1 ಸ್ಪೂನ್ ಜೀರಿಗೆ ಮತ್ತು 2 ಟೇಬಲ್ ಸ್ಪೂನಷ್ಟು ಮೆಣಸು. ಇದೇ ಕ್ವಾಂಟಿಟಿಲಿ ತೊಗೊಳ್ಳಿ ಫ್ರೆಂಡ್ಸ್. ಮತ್ತು 1 kg chicken ತೊಗೊಂಡಿದ್ದೀನಿ. 1 kg ಚಿಕನ್ಗೆ ಇಷ್ಟು ಕ್ವಾಂಟಿಟಿಲಿ ಸಾಕಾಗುತ್ತೆ. ಅದನ್ನು ಕುಟಾಣಿಲಿ ಕುಟ್ಟಿ ಪುಡಿ ಮಾಡ್ಕೊಬರಬೇಕು. ನೋಡಿ, ಇವಾಗ ಅದಕ್ಕೂ ಮುಂಚೆ ಈ ತೊಗೊಂಡಿರ್ತೀವಲ್ಲ ಈ ಸ್ಪೈಸಸ್ನೆಲ್ಲ ಸಣ್ಣ ಉರಿಲಿ ಫ್ರೈ ಮಾಡಬೇಕು. ಸ್ವಲ್ಪ ಬನ್ನಿ ಫ್ರೈ ಮಾಡ್ಕೊಂಡು ಬರೋಣ ಸಣ್ಣ ಉರಿಲಿ. ಫಸ್ಟು ಕಾಳು ಮೆಣಸು ಹಾಕ್ತಾಯಿದ್ದೀನಿ. ಕಾಳು ಮೆಣಸಲ್ವ ತುಂಬ ಟೈಮ್ ತೊಗೊಳ್ಳೋದು ಸ್ವಲ್ಪ ಹುರಿಯೋದಕ್ಕೆ. ಇದನ್ನು ಸ್ವಲ್ಪ ಸಣ್ಣ ಉರಿ ಮಾಡಿಟ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಜಾಸ್ತಿ ಉರಿ ಮಾಡಿಬಿಟ್ರೆ ಫ್ರೆಂಡ್ಸ್ ಘಾಟ್ ಹೊಡೆದು ಬಿಡುತ್ತೆ. ಹಾಗಾಗಿ ಪೆಪ್ಪರ್ ಹಾಕೋದ್ರಿಂದ ಸಾಂಬಾರು ಪದಾರ್ಥಗಳನ್ನ ನಮ್ಮ ಬ್ರಿಟಿಷರು ಹಿಂದೆ ಅವ್ರು ಕತ್ಕೊಂಡೋಗಿ ಅವ್ರ ದೇಶಕ್ಕೆ ಇಟ್ಕೊಂಡು ಯೂಸ್ ಮಾಡ್ತಿದ್ರಂತೆ. ಸಾಂಬಾರು ಪದಾರ್ಥಗಳನ್ನ ಯೂಸ್ ಮಾಡೋದ ಕಲ್ತಿದ್ದೆ ಅವರು ನಮ್ಮ ಇಂಡಿಯನ್ಸಿಂದ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದನ್ನು ನಾನೆಲ್ಲೋ ಓದಿರೋ ಜ್ಞಾಪಕ ಇದೆ. ನೋಡಿ, ಈಗ ಪೆಪ್ಪರೆಲ್ಲ ಫ್ರೈ ಆಯಿತು. ಫ್ರೈ ಆದಮೇಲೆ ಇದಕ್ಕೆ ನಾವು ತೊಗೊಂಡಿರೋಂತಹ ಜೀರಿಗೆ ಮತ್ತು ಸೋಂಪು ಹಾಗೆ ಧನಿಯಾ ಎಲ್ಲನೂ ಒಟ್ಟಿಗೆ ಸೇರಿಸಿ ಹುರ್ಕೊಂಡು ಬರೋಣ ಬನ್ನಿ. ಇದೂ ಫ್ರೆಂಡ್ಸ್ ಫುಲ್ ಸಣ್ಣ ಉರಿನಲ್ಲೇ ಹುರಿಬೇಕು. ಮತ್ತು 1 kg ಚಿಕನ್ಗೆಲ್ಲ ಇಷ್ಟು ಕುಟ್ಟಿ ಪುಡಿ ಮಾಡಿದ್ರೆ ತುಂಬ ಪೌಡ್ರ್ ಬರುತ್ತೆ. ಅಷ್ಟೊಂದೆಲ್ಲ ಹಾಕಬೇಕು ಅನ್ನೋ ಅವಶ್ಯಕತೆ ಇರಲಿಲ್ಲ. ಇದರಲ್ಲಿ ಒಂದು 3/4 ಭಾಗ ಪೆಪ್ಪರ್ ಹಾಕಿದ್ರೇ ಸಾಕು. ಬನ್ನಿ, ಇವಾಗ ಹುರಿದಾಯಿತು, ಕುಟ್ಕೊಂಡು ಬರೋಣ. ಇವಾಗ ಕುಟಾಣಿಲಿ ಮಿಕ್ಸಿನಲ್ಲೂ ರುಬ್ಬೋದು ಫ್ರೆಂಡ್ಸ್. ಆದರೆ ಮಿಕ್ಸಿನಲ್ಲಿ ಪೌಡ್ರ್ ಮಾಡೋದ್ರಿಂದ ಬರೀ ಹಾಗೆ ಪೌಡ್ರ್ ಕೊಡುತ್ತೆ. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಕುಟಾಣಿಲಿ ಕುಟ್ಟಿದ್ರೆ ಪ್ರತಿಯೊಂದು ಕಾಳುಗಳು ಸಹ ಪೌಡ್ರ್ ಆಗುತ್ತೆ ಮತ್ತು ಚಿಕನ್ ಟೇಸ್ಟನ್ನು ಸಹ ಡಬಲ್ ಆಗುತ್ತೆ. ಈಗ ಫ್ರೈಗೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಚಿಕನ್ ಫ್ರೈಗೆ ಫ್ರೆಂಡ್ಸ್ ಅದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀವಿ. ಅದು ನೆಕ್ಸ್ಟ್ ಆದರೆ ಒಗ್ಗರಣೆಗೆ, ಇದು ಒಗ್ಗರಣೆಗೆ ನೋಡಿ ನಾನು 1 kg ಚಿಕನ್ಗೆ ಅರ್ಧ kg ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಮೆಣಸು ಹಾಕಿರ್ತೀವಲ್ವ, ಅದೇ ಖಾರನ ಸಾಕಾಗುತ್ತೆ. ಅದಕ್ಕೆ ನಾನು 4 ಮೆಣಸಿನ್ಕಾಯಿನ ಈ ಥರ ಉದ್ದುದ್ದ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಸಮ್ ಟೊಮೊಟೊ ಒಂದಾದರೆ ಸಾಕಾಗುತ್ತೆ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಫ್ರೆಂಡ್ಸ್, ಒಂದು 10 ಎಲೆ ಆದರೆ ಸಾಕಾಗುತ್ತೆ. ಅದು ಫ್ರೈ ಮಾಡೋಕ್ಕೆ. ಈಗ ರುಬ್ಬಕ್ಕೆ ನಾವು ಒಂದು 5 ಬೆಳ್ಳುಳ್ಳಿನ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ, 2 ಇಂಚು ಶುಂಠಿ, ಹಾಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು. ಈಗ ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನು ಈ ಥರ ಪೆಪ್ಪರ್ ಫ್ರೈ ಮಾಡೋಕ್ಕೆ ಫ್ರೆಂಡ್ಸ್ ಒಂದು ಕಬ್ಬಣದು ಬಾಣಲಿ ತೊಗೊಂಡಿದ್ದೀನಿ. ನಾನು ಯಾವಾಗಲೂ ಪೆಪ್ಪರ್ ಫ್ರೈ ಮಾಡಬೇಕಾದ್ರೆ ಇದೇ ಥರ ಕಬ್ಬಣದ ಬಾಣಲಿಲೇ ಮಾಡೋದು ಫ್ರೆಂಡ್ಸ್. ಇದರಿಂದ ಟೇಸ್ಟಿಯಾಗಿರುತ್ತೆ ಚಿಕನ್ ಫ್ರೈ. ಈಗ 2 ಟೇಬಲ್ ಸ್ಪೂನಷ್ಟು ನಾನು ಕುಕ್ಕಿಂಗ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಅದಕ್ಕೆ ಅದಾದಮೇಲೆ ನಾನು ತೊಗೊಂಡಿರೋಂಥ ಕರಿಬೇವಿನ ಸೊಪ್ಪು ಹಾಕಿ ಅದು ಮಾಮೂಲಿ ಫ್ರೈ ಆದಮೇಲೆ ಹಸಿರು ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಅದು ಫ್ರೆಂಡ್ಸ್ ನಾನು ತುಂಬ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಖಾರ ತಿಂತೀವಿ ಅಂತ ಹೇಳಿ. ಪೆಪ್ಪರ್ ಹಾಕೋದ್ರಿಂದ ನಮಗೆ ಒಂದು 4 ಮೆಣಸಿನ್ಕಾಯಿ ಸಾಕಾಗುತ್ತೆ. ನೆಕ್ಸ್ಟು ಇದಾದಮೇಲೆ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಟ್ರಾನ್ಸ್ಪರೆಂಟ್ ಆಗೋ ಥರ ಫ್ರೈ ಮಾಡಬೇಕು. ಬನ್ನಿ ಚೆನ್ನಾಗಿ ಫ್ರೈ ಮಾಡೋಣ. ಇದು ಎಣ್ಣೆಲೆ ಫ್ರೈ ಮಾಡಬೇಕು ಫ್ರೆಂಡ್ಸ್, ಇಲ್ಲ ಅಂತಂದರೆ ಎಣ್ಣೆಯಲ್ಲಿ ಫ್ರೈ ಮಾಡಲಿಲ್ಲ ಅಂತಂದರೆ ತುಂಬ ತಳ ಎಲ್ಲ ಕಚ್ಕೊಬಿಡುತ್ತೆ, ಎಲ್ಲ ಸೈಡು ಹೋಗಿ ಕೂತ್ಕೊಬಿಡುತ್ತೆ. ಕಬ್ಬಣದ ಬಾಣಲಿ ಅಲ್ವಾ ಇದು, ಹಾಗಾಗಿ ಎಲ್ಲ ಕಡೆ ನೋಡಿ ಈ ಥರ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ ಫ್ರೈ ಆಗಿದೆ. ಅದಾದಮೇಲೆ ನಾವು ಒಂದೇ ಒಂದು ಟೊಮೊಟೊ ಸಾಕಾಗುತ್ತೆ ಫ್ರೆಂಡ್ಸ್. ಒಂದು ಟೊಮೊಟೊ ಹಾಕಿ ಫ್ರೈ ಮಾಡಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅದು ಟೊಮೊಟೊನೂ ತುಂಬ ಸಾಫ್ಟ್ ಆಗಬೇಕು, ಅಲ್ಲಿವರೆಗೆ ಫ್ರೈ ಮಾಡಿ. ನೋಡಿ ಈ ಥರ ಟ್ರಾನ್ಸ್ಪರೆಂಟ್ ಆದಮೇಲೆ ಈಗ ನಾವು 1 kg chicken ತೊಗೊಂಡಿದ್ದೀವಲ್ವ, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ಇದು ಚೆನ್ನಾಗಿ ಫ್ರೈ ಮಾಡಿರೋದ್ರಿಂದ ಸ್ಮೆಲ್ಲೇನು ಬರಲ್ಲ, ಮತ್ತು ಅದು ಎಣ್ಣೆ ಅಂಶ ಚಿಕನ್ನಲ್ಲಿರೋದು ಹೊರಗಡೆ ಬರಬೇಕು. ಮತ್ತು ಫ್ರೆಂಡ್ಸ್ ಚಿಕನ್ನ ಒಂದು 4-5 ಸಲ ತೊಳೆದಿಟ್ಕೊಳ್ಳಿ, ಆವಾಗ ಇನ್ನೂ ಚೆನ್ನಾಗಿ ಚಿಕನ್ನು ಸಾಫ್ಟಾಗಿ ಬರುತ್ತೆ.
ಇದಾದಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನದ ಪುಡಿನೂ ಉಪ್ಪು ಹಾಕಿ ಫ್ರೈ ಮಾಡೋಣ. ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಚಿಕನಲ್ಲಿರೋ ಅಂತಹ ಸ್ಮೆಲ್ಲು ಹೋಗುತ್ತೆ ಫ್ರೆಂಡ್ಸ್. ಮತ್ತು ಚೆನ್ನಾಗಿ ಉಪ್ಪಿನ ಅಂಶ ಎಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಹಾಗೆ ನೀರು ಮತ್ತು ಅದರಲ್ಲಿರೋಂಥ ಜಿಡ್ಡಂಶ ಎಲ್ಲ, ಅಂದರೆ ಎಣ್ಣೆ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಈ ಥರ ಕಬ್ಬಿಣದ ಕಾವಲಿನಲ್ಲಿ ಫ್ರೈ ಮಾಡೋದ್ರಿಂದ ಚಿಕನ್ನು ಸಹ ತುಂಬ ಟೇಸ್ಟಿಯಾಗಿ ಇರುತ್ತೆ. ಈಗ ನಾನ್ ಸ್ಟಿಕ್ ತವಾದಲ್ಲಿ ಮಾಡೋದಕ್ಕೂ ಒಮ್ಮೆ ಈ ಥರ ಕಬ್ಬಿಣದ್ದು ತವಾದಲ್ಲಿ ಮಾಡೋದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇರುತ್ತೆ ಫ್ರೆಂಡ್ಸ್. ಈ ಥರ ಕಬ್ಬಿಣದ ಬಾಂಡಿಲಿ ತುಂಬ ಚೆನ್ನಾಗಿ ಬರುತ್ತೆ ಪೆಪ್ಪರ್ ಫ್ರೈ. ನೆಕ್ಸ್ಟು ಅದು ಚೆನ್ನಾಗಿ ಸ್ವಲ್ಪ ಬೇಯಲಿ. ನೋಡಿ, ಈ ಥರ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದೀನಿ ಪೌಡರ್ನೆಲ್ಲನೂ. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ರುಬ್ಬಿರೋಂಥ ಮಿಶ್ರಣನ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಫ್ರೈ ಮಾಡಬೇಕು ಫ್ರೆಂಡ್ಸ್. ಇದರಲ್ಲಿ ಫ್ರೈಯಲ್ಲೇ ತುಂಬ ಚೆನ್ನಾಗಿ ಚಿಕನ್ನು ಬೇಯಬೇಕು. ಫ್ರೈಯಲ್ಲಿ ಬೆಂದ್ರೇ ಪೆಪ್ಪರ್ ಫ್ರೈ ತುಂಬ ಚೆನ್ನಾಗಿ ಬರೋದು. ಇದು ಯಾವ ಹೋಟೆಲ್ಗಿಂತನೂ ಕಡಿಮೆ ಏನಿಲ್ಲ ಫ್ರೆಂಡ್ಸ್, ಹೋಟೆಲ್ಗಿಂತನೂ ಡಬಲ್ ಟೇಸ್ಟ್ ಕೊಡುತ್ತೆ ಈ ಥರ ಫ್ರೈ ಮಾಡೋದ್ರಿಂದ. ಅದರಲ್ಲೂ ಈ ಥರ ಕಬ್ಬಿಣದ ಬಾಣಲಿ ಫ್ರೈ ಮಾಡೋದ್ರಿಂದ ಡಬಲ್ ಟೇಸ್ಟಿಯಾಗಿರುತ್ತೆ ನಮ್ಮ pepper chicken fry. ಇದಂತೂ ನನಗೆ ತುಂಬ ಇಷ್ಟ ಆಗುತ್ತೆ ಮತ್ತು ನಮ್ಮ ಮಕ್ಳಿಗೆಲ್ಲ ತುಂಬ ಇಷ್ಟ ಅಂದರೆ ಈ ಚಿಕನ್ ಪೆಪ್ಪರ್ ಫ್ರೈ. ಚಿಕನ್ ತಿಂದನೇ ಇರೋರು ಸಹ ಈ ಥರ ಚಿಕನ್ ಪೆಪ್ಪರ್ ಫ್ರೈ ಮಾಡ್ಕೊಂಡು ತಿಂದರೆ 4 ಪೀಸ್ ತಿನ್ನೋ ಕಡೆ 8 ಪೀಸ್ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ ಈ chicken fry pepper fry. Next friends, ಈ ಪೆಪ್ಪರ್ ಹಾಕೋದ್ರಿಂದ ಮತ್ತು ಜೀರಿಗೆ ಧನಿಯಾ ಎಲ್ಲ ಹಾಕೋದ್ರಿಂದ, ಪೆಪ್ಪರು ತುಂಬ ಜಾಸ್ತಿ ಹಾಕಿದ್ದೀವಲ್ಲ, ಏನಾದರೂ ಎದೆ ಉರಿ ಬರುತ್ತಾ, ಗ್ಯಾಸ್ಟ್ರಿಕ್ ಆಗುತ್ತಾ ಅಂದರೆ ಆ ಥರ ಯಾವುದು ಗ್ಯಾಸ್ಟ್ರಿಕ್ಕು ಆಗೋಲ್ಲ, ಎದೆ ಉರಿನೂ ಬರೋಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಸ್ವಲ್ಪ ಫ್ರೈ ಆಗಬೇಕು ಅಂತ ಹೇಳಿ ಸ್ವಲ್ಪ ಇದಕ್ಕೆ ನೀರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಚಿಕನ್ ಚೆನ್ನಾಗಿ ಬೇಯುತ್ತೆ ಅಂತ ಅಷ್ಟೇ. ನೆಕ್ಸ್ಟು ತೆಳ್ಳಗಾಗಲ್ವಾ ಅಂತ ಅಂದರೆ ತೆಳ್ಳಗಾಗಲ್ಲ ಫ್ರೆಂಡ್ಸ್. ಕೊನೆಯದಾಗಿ ನಾವು ಸ್ಪೈಸಸ್ನೆಲ್ಲ ಆ್ಯಡ್ ಮಾಡೋದ್ರಿಂದ ಅದು ನೀರನ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಮತ್ತು ಗಟ್ಟಿಯಾಗಿಯೂ ಇರುತ್ತೆ. ನೋಡಿ, ಈ ಥರ ಬೆಂದಿದೆ. ಮತ್ತು ಇನ್ನೊಂದು ಸ್ವಲ್ಪ ಬೇಯಬೇಕು, ಮುಚ್ಚೋಣ ಅದ್ರ ಮೇಲೆ. ಇದಾದಮೇಲೆ ಲಾಸ್ಟ್ಗೆ ನೋಡಿ, ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿರೋಂತಹ ಸ್ಪೈಸಸ್ನ ಆ್ಯಡ್ ಮಾಡಿ. ಆ್ಯಡ್ ಮಾಡಿಬಿಟ್ಟು ಮತ್ತೆ ಫ್ರೈ ಮಾಡಬೇಕು ಫ್ರೆಂಡ್ಸ್. ಈ ಸ್ಪೈಸಸ್ನ ಫಸ್ಟೇ ಹಾಕಬೇಡಿ, ಎಲ್ಲ ಸೀದೋದಂಗಾಗಿ ತಳ ಕಚ್ಕೊಬಿಡುತ್ತೆ. ಇದನ್ನು ಲಾಸ್ಟಲ್ಲಿ ನಾವು ಈ ಫ್ರೈ ಎಲ್ಲ ಆಯ್ತಪ್ಪ, ಇನ್ನೇನು ಇನ್ನೂ 2 ನಿಮಿಷ ಇದೆ ಸ್ಟವ್ ಆಫ್ ಮಾಡೋದು ಅಂತ ಅಂದಾಗ ಈ ಸ್ಪೈಸಸ್ನ ಆ್ಯಡ್ ಮಾಡಿಕೊಂಡು ಫೈನಲಿಯಾಗಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಟ್ಕೊಂಡ್ರೆ ನಮ್ಮ ಚಿಕನ್ ಪೆಪ್ಪರ್ ಫ್ರೈ ರೆಡಿಯಾಗಿದೆ ಫ್ರೆಂಡ್ಸ್. ಈ ಚಿಕನ್ ಪೆಪ್ಪರ್ ಫ್ರೈ ಫ್ರೆಂಡ್ಸ್ ತಿಳಿ ಸಾಂಬಾರು ಜೊತೆ, ಟೊಮೊಟೊ ರಸಮ್ ಜೊತೆ ಮತ್ತು ಸೈಡ್ ಡಿಶ್ ಆಗು ಸಹ ತುಂಬ ಚೆನ್ನಾಗಿರುತ್ತೆ. ಹಾಗೆ ರೊಟ್ಟಿ ಚಪಾತಿ ಜೊತೆಗೂ ಸಹ ಸ್ವಲ್ಪ ನೀರಿನಂಶ ಬಿಟ್ಕೊಳ್ಳೋದ್ರಿಂದ ಸಖತ್ತು ಟೇಸ್ಟಿಯಾಗಿರುತ್ತೆ. ನೋಡಿ, ಫೈನಲಿಯಾಗಿ ನಮ್ಮ ಚಿಕನ್ ಪೆಪ್ಪರ್ ಫ್ರೈ ತಿನ್ನೋಕ್ಕೆ ರೆಡಿಯಾಗಿದೆ ಫ್ರೆಂಡ್ಸ್. ಬನ್ನಿ, ನಮ್ಮ ಅದ್ಭುತವಾದ ಚಿಕನ್ ಪೆಪ್ಪರ್ ಫ್ರೈನ ಹೇಗಿದೆ ಅಂತ ತಿಂದು ನೋಡಿ ಟೇಸ್ಟ್ ಮಾಡೋಣ. ತುಂಬ ಟೇಸ್ಟಿಯಾಗಿದೆ ಫ್ರೆಂಡ್ಸ್. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಒಮ್ಮೆ ಟ್ರೈ ಮಾಡಿ ನೋಡಿ. ಬಾಯ್.